ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಒಬ್ಬ ಮುಖ್ಯಮಂತ್ರಿ ಆದವನು ತನ್ನ ಬಜೆಟ್ ಅನ್ನು ಮುಖ್ಯಮಂತ್ರಿಯಾಗಿ ಬಜೆಟ್ ಅನ್ನು ಮಂಡನೆ ಮಾಡ್ತಾನೆ. ನಿನ್ನೆ ಆಗಿದ್ದು ಕೂಡ ಅದೇ. ಸಿದ್ದರಾಮಯ್ಯನವರು 16ನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ಅಂದ್ರೆ ವೈಯಕ್ತಿಕವಾಗಿ ಅವರು 16ನೇ ಬಜೆಟ್. ಈ ಹಿಂದೆ 19-20 ಬಜೆಟ್ ಅನ್ನ ಗುಜರಾತ್ನ ಆರ್ಥಿಕ ಸಚಿವರಾದಂಥ ವಜುಭಾಯಿ ವಾಲೋ ಅವರು ಮಂಡನೆ ಮಾಡಿದ್ರು. ಅದಾದ ನಂತರ ನಮ್ಮ ಇಡೀ ಇಂಡಿಯಾದಲ್ಲಿ ಅತ್ಯಂತ ಹೆಚ್ಚು ಬಜೆಟ್ ಮಾಡಿದ ಎರಡನೇ ವ್ಯಕ್ತಿ ಅಂದ್ರೆ ಅದು ಸಿದ್ದರಾಮಯ್ಯನವರು. ಅವರು ಜೆಡಿಎಸ್ ನಲ್ಲಿರುವಾಗ ಆರ್ಥಿಕ ಸಚಿವರಾಗಿದ್ದರು, ಹಾಗೂ ಕೂಡ ಬಜೆಟ್ ಅನ್ನು ಮಂಡನೆ ಮಾಡಿದ್ರು. ಈಗ ಮುಖ್ಯಮಂತ್ರಿ ಆದ ಎರಡು ಅವಧಿಯಲ್ಲಿ ಸರಿಸುಮಾರು 8ರಿಂದ 9 ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಹೀಗಾಗಿ ಅವರು ತಮ್ಮ ಅಧಿಕಾರ ಅವಧಿಯಲ್ಲಿ ಸರಿಸುಮಾರು 16 ಬಜೆಟ್ ಅನ್ನ ಮಂಡನೆ ಮಾಡುವುದರ ಮುಖಾಂತರ ಕರ್ನಾಟಕ ರಾಜಕೀಯದಲ್ಲಿ ಅತ್ಯಂತ ದೊಡ್ಡ ಮುತ್ಸದಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇವ್ರು ಹೇಗಾಗತ್ತಂದ್ರೆ, ಒಂದು ಬಜೆಟ್ ಮಂಡನೆ ಮಾಡೋದು ಅಷ್ಟು ಈಸಿ ಅಲ್ಲ. ಯಾರ್ಯಾರು ಏನೇನೇ ಇನ್ಪುಟ್ ಅನ್ನ ಕೊಟ್ಟರು ಕೂಡ ತಮ್ಮ ತಮ್ಮ ಪರಿಮಿತಿಯಲ್ಲಿ ಏನೆಲ್ಲ ಸಾಧ್ಯ, ತಮ್ಮ ಗ್ಯಾರಂಟಿಗಳಿಗೆ ಏನೆಲ್ಲ ಯೋಜನೆಗೆ ಎಷ್ಟು ಹಣ ಬೇಕಾಗುತ್ತೆ, ಅದನ್ನು ಎಲ್ಲಿಂದ ತರ್ಬೋದು, ಈ ಎಲ್ಲವನ್ನ ಲೆಕ್ಕಾಚಾರ ಹಾಕಿ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡನೆ ಮಾಡಿ ಆ ಬಜೆಟ್ ಮಂಡನೆಯಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ನೋಡಿ, ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿದ್ರು, ಅದು 16ನೇ ಬಜೆಟ್ ಅಂತ ಸಿದ್ದರಾಮಯ್ಯನವರು ಖುಷಿಯಲ್ಲಿರ್ಬೇಕಿತ್ತು. ಆದ್ರೆ ಅದಕ್ಕಿಂತ ಜಾಸ್ತಿ ಖುಷಿಯಲ್ಲಿದ್ದವರು ಯಾರಂದ್ರೆ ಅದು ಡಿ.ಕೆ. ಶಿವಕುಮಾರ್ ಅವರು. ನಿಮ್ಗೆ ಅರ್ಥ ಆಗತ್ತೆ ಡಿ.ಕೆ. ಶಿವಕುಮಾರ್ ಅವರು ಯಾಕೆ ಅತ್ಯಂತ ಖುಷಿಯಲ್ಲಿದ್ದಾರೆ ಅಥವಾ ಅತ್ಯಂತ ಹ್ಯಾಪಿ ಆಗಿದ್ದಾರೆ ಅಂತ. ನಿಮ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೂ ಕೂಡ ಅವರು ಹೇಳಿದ್ ಒಂದೇ, ನೋಡಿ, ಇದು ಓಲೈಕೆ ಬಜೆಟೇ ಹೌದು, ಕೇಂದ್ರ ಸರ್ಕಾರ ಅಂತೂ ತಾರತಮ್ಯ ಮಾಡ್ತಾ ಇದೆ, ನಾವು ಹಾಗೆ ಮಾಡ್ಲಿಕ್ಕಾಗಲ್ಲ, ನಾವು ಎಲ್ಲರನ್ನೂ ಓಲೈಕೆ ಮಾಡ್ಬೇಕು, ಎಲ್ಲರಿಗೂ ಕೂಡ ಹಣ ಬಿಡುಗಡೆ ಮಾಡ್ಬೇಕು, ಎಲ್ಲ ಜಾತಿ ಸಮುದಾಯ ಮತ್ತು ಧರ್ಮದವರನ್ನ ಒಂದೇ ತಕ್ಕಡಿಯಲ್ಲಿ ಇಟ್ಕೊಂಡು ನಾವು ಅದನ್ನ ಬಜೆಟ್ ಅನ್ನು ಮಂಡನೆ ಮಾಡ್ಬೇಕಾಗತ್ತೆ. ಹಾಗಾಗಿ ನೀವು ಅದನ್ನ ಓಲೈಕೆ ಬಜೆಟ್ ಅಂದ್ರೂ ಪರವಾಗಿಲ್ಲ, ಹಲಾಲ್ ಬಜೆಟ್ ಅಂದ್ರೂ ಪರವಾಗಿಲ್ಲ, ನಮ್ಮ ಉದ್ದೇಶ ಜನಸಾಮಾನ್ಯರು ನಮ್ಮ ನೆಮ್ಮದಿಯಿಂದ ಬದುಕಬೇಕು. ಹಾಗಾಗಿ ನೀವು ಏನೇ ವ್ಯಾಖ್ಯಾನ ಮಾಡಿದ್ರು ಕೂಡ ನಾವು ಅದನ್ನು ಒಪ್ಕೊಳ್ತೇವೆ, ಇದು ಓಲೈಕೆ ಬಜೆಟ್ ಅಂತ ಖುಷಿಯಿಂದ ಹೇಳಿದ್ದಾರೆ. ನೋಡಿ, ಮುಖ್ಯಮಂತ್ರಿ ಆದನು ತನ್ನ ಬಜೆಟ್ ಅನ್ನ ಹೊಗಳ್ಕೊಳ್ಳೋದು ಅಥವಾ ಅದಕ್ಕೆ ಡಿಪೆಂಡ್ ಮಾಡ್ಕೊಳ್ಳೋದು ಸಹಜ. ಯಾರೇ ಏನೇ ಆಪಾದನೆ ಮಾಡಿದ್ರು ಕೂಡ ತನ್ನ ಬಜೆಟ್ ಅನ್ನ, ತಾನು ಮಂಡನೆ ಮಾಡಿದ ಬಜೆಟ್ ಅನ್ನ ಹೊಗಳ್ಕೊಳ್ಳೋದು ಮತ್ತು ಅದನ್ನ ಡಿಪೆಂಡ್ ಮಾಡ್ಕೊಳ್ತಾರಂತಲ್ಲ, ಡಿಪೆಂಡ್ ಮಾಡ್ಕೊಳ್ಳೋದು ಸಹಜ. ಆದ್ರೆ ಅದೇ ಸಚಿವ ಸಂಪುಟದ ಒಬ್ಬ ಉಪಮುಖ್ಯಮಂತ್ರಿ ಅಥವಾ ದೊಡ್ಡ ಪ್ರಭಾವಿ ಸಚಿವರಿದ್ದಾರಲ್ಲ, ಅವರು ಮುಖ್ಯಮಂತ್ರಿಗಿಂತ ಜಾಸ್ತಿಯಾಗಿ ಮುಖ್ಯಮಂತ್ರಿಯನ್ನ ಸಪೋರ್ಟ್ ಮಾಡಿ ಮುಖ್ಯಮಂತ್ರಿ ಅವರು ಅತ್ಯಂತ ಉತ್ತಮವಾದ ಸುಮಾರು ತನ್ನ 39 ವರ್ಷಗಳ ರಾಜಕೀಯ ಅವಧಿಯಲ್ಲಿ ಇಂಥ ಬಜೆಟ್ ನಾನು ನೋಡಿಲ್ಲ, ಇಂಥ ಬಜೆಟ್ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಇದೊಂಥರ ಐತಿಹಾಸಿಕ ಬಜೆಟ್ ಅನ್ನುವ ದೊಡ್ಡ ಸರ್ಟಿಫಿಕೇಟ್ ಕೊಟ್ಟಿದಾರಲ್ಲ, ಅದರ ಹಿಂದೆ ದೊಡ್ಡ ಒಂದು ಷಡ್ಯಂತ್ರ ಅಥವಾ ದೊಡ್ಡ ಒಂದು ಕಾರಣ ಇದೆ. ಅದು ಏನಂದ್ರೆ, ಇದು ಸಿದ್ದರಾಮಯ್ಯನವರ ಕೊನೆಯ ಬಜೆಟ್ ಆಗತ್ತೆ ಮತ್ತು ಕೊನೆಯ ಬಜೆಟ್ ಆಗಿ ಹೋಗಿದೆ. ಇನ್ನು ಮುಂದೆ ಬಜೆಟ್ ಮಂಡನೆ ಮಾಡುವವನು ನಾನೇ ಅನ್ನುವ ನೇರವಾದ, ಪರೋಕ್ಷವಾದ ಮತ್ತು ಅತ್ಯಂತ ಖುಷಿಯ ವಿಚಾರವನ್ನ ನೇರವಾಗಿ ಇಲ್ಲದಿದ್ರೆ ಪರೋಕ್ಷವಾಗಿ ಹೇಳಿದ್ದಾರೆ. ನೋಡಿ, ಸಿದ್ದರಾಮಯ್ಯನವರ ಬಜೆಟ್ ಮಂಡನೆ ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ಖುಷಿಯಾಗಿದ್ದು ಡಿ.ಕೆ. ಶಿವಕುಮಾರ್ ಅವರಿಗೆ. ಡಿ.ಕೆ. ಶಿವಕುಮಾರ್ ಅವರು ಯಾವ ಪ್ರೆಸ್ ಮೀಟ್ ನಲ್ಲೂ ಅಂತ ಮುಗುಳ್ನಗೆ ಆನ್ಸರ್ ಅನ್ನು ಕೊಟ್ಟವರಲ್ಲ ಅವರು. ಡಿ.ಕೆ. ಶಿವಕುಮಾರ್ ಅವರ ಮುಖ ಒಂಥರ ಹೊಳಿತಾ ಇತ್ತು, ನೋಡಿರ್ಬೇಕು ನೀವು. ಎಷ್ಟು ಚೆನ್ನಾಗಿ, ಎಷ್ಟು ಖುಷಿಯಿಂದ, ಹಾವಭಾವದಿಂದ ಅಥವಾ ಅಷ್ಟು ನೆಮ್ಮದಿಯಿಂದ ಅವರು ಉತ್ತರ ಕೊಟ್ಟಿದ್ರಂದ್ರೆ ಅದರ ಹಿಂದೆ ಒಂದು ಕಾರಣ ಇದ್ದೇ ಇದೆ. ಅದೇ ಕಾರಣ ಏನಂದ್ರೆ, ಮುಂದಿನ ವರ್ಷ 2026ರ ಮಾರ್ಚ್ ವೇಳೆಗೆ ಮಂಡನೆ ಆಗಲಿರುವ ಬಜೆಟ್ ಅನ್ನ ಡಿಕೆ ಶಿವಕುಮಾರ್ ಆಗಿ ಮುಖ್ಯಮಂತ್ರಿಯಾಗಿ ನಾನು ಬಜೆಟ್ ಮಂಡನೆ ಮಾಡ್ತೇನೆ, ಅದಕ್ಕೆಲ್ಲ ನೀವು ಕಾಯ್ತಾ ಇರಿ, ಇದು ಸಿದ್ದರಾಮಯ್ಯನವರ ಕೊನೆಯ ಬಜೆಟ್ ಆಗತ್ತೆ. ಅದಕ್ಕೆ ಪೂರಕವಾಗಿ ಸಿದ್ದರಾಮಯ್ಯನವರ ಆರೋಗ್ಯ ಕೂಡ ಸರಿ ಇಲ್ಲ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ತಮ್ಮ 2025ರ ಅವಧಿಯನ್ನ ಮುಗಿಸ್ಕೊಂಡು ಅವರು ಹಿಂದೆ ಸರಿತಾರೆ. ಒಪ್ಪಂದದ ಪ್ರಕಾರ 30-30 ಸರ್ಕಾರದ ಅವಧಿಯಲ್ಲಿ ಈಗ ಅವರ 30ರ ಕೊನೆಯ ಗಳಿಗೆಯಲ್ಲಿ, ಅಂದ್ರೆ 30 ತಿಂಗಳ ಕೊನೆಯ ಅವಧಿಯ ಕೊನೆಯ ಬಜೆಟ್ ಅನ್ನ ಮಂಡನೆ ಮಾಡಾಗಿದೆ. ಇನ್ನು ಮುಂದೆ ತನ್ನ 30 ತಿಂಗಳುಗಳ ಕಾಲ ಅಧಿಕಾರ ಅವಧಿ ಪ್ರಾರಂಭವಾಗುತ್ತೆ. ಹಾಗಾಗಿ 2026ರ ಮಾರ್ಚ್ನಲ್ಲಿ ನಾನು ಬಜೆಟ್ ಅನ್ನು ಮಂಡನೆ ಮಾಡ್ತೇನೆ ಎನ್ನುವ ದೊಡ್ಡ ಸಿಗ್ನಲ್ ಕೊಟ್ಟಂತಿತ್ತು. ಇವೆಲ್ಲವನ್ನ ನೋಡ್ತಾ ಇದ್ರೆ ಒಂದು ಕಥೆಯಂತೂ ಬರೆದಾಗಿದೆ, ಅದಕ್ಕೆ ಚಿತ್ರಕಥೆ ಕೂಡ ಬರೆದಾಗಿದೆ, ಫೈನಲ್ ಕ್ಲೈಮ್ಯಾಕ್ಸ್ ಕೂಡ ಬರೆದಾಗಿದೆ. ಆ ಕ್ಲೈಮ್ಯಾಕ್ಸ್ ಈಗಾಗಲೇ 2023ರ ಮೇ ವೇಳೆಗೆ ಖರ್ಗೆ ಅವರ ಸಮ್ಮುಖದಲ್ಲಿ ಕ್ಲೈಮ್ಯಾಕ್ಸ್ ಕೂಡ ಫಿಕ್ಸ್ ಆಗಿದೆ. ಆ ಕ್ಲೈಮ್ಯಾಕ್ಸ್ ಏನಂದ್ರೆ, 2026ರ ವೇಳೆಗೆ ಬಜೆಟ್ ಮಂಡನೆ ಮಾಡುವ ವ್ಯಕ್ತಿ ಅದು ಯಾರಂದ್ರೆ ಅದು ಡಿಕೆ ಶಿವಕುಮಾರ್ ಅವರು. ಅದಕ್ಕಿಂತ ಮೊದಲನೇದಾಗಿ ನವೆಂಬರ್ 20ರ ವೇಳೆಗೆ ಡಿಕೆ ಶಿವಕುಮಾರ್ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನು ಹೊಂದ್ತಾರೆ. ಆಗ ಸಿದ್ದರಾಮಯ್ಯನವರು ಸಹಜವಾಗಿ ತಮ್ಮ ಪಟ್ಟವನ್ನು ಬಿಟ್ಟುಕೊಟ್ಟು ಕೇವಲ MLA ಆಗಿ ಮೈಸೂರಿಗೆ ಶಿಫ್ಟ್ ಆಗ್ತಾರೆ. ಈಗಾಗಲೇ ಮೈಸೂರಿನ ಒಂದು ಪ್ರತಿಷ್ಠಿತ ಜಾಗದಲ್ಲಿ ದೊಡ್ಡದಾದ ಮನೆ ಕೂಡ ಸಿದ್ದರಾಮಯ್ಯನವರದು ಗೃಹ ಪ್ರವೇಶಕ್ಕೆ ರೆಡಿ ಆಗ್ತಾ ಇದೆ. ಕೇವಲ 2ರಿಂದ 3 ತಿಂಗಳಲ್ಲಿ ಸಿದ್ದರಾಮಯ್ಯನವರು ಬೆಂಗಳೂರನ್ನ ಬಿಟ್ಟು ಮೈಸೂರಿಗೆ ಶಿಫ್ಟ್ ಆಗ್ತಾರೆ. ನಿಮ್ಗೆ ಆ ಜಾಗ, ಆ ಜಾಗದ ಹಿನ್ನೆಲೆ ಮತ್ತು ಈ ಹಿಂದೆ ಅನೇಕ ಪ್ರತಿಭಟನೆಗಳಾಗಿ ಜಾಗಕ್ಕೆ ಅನೇಕ ಪಾಪ ತರಕಾರಿ ವ್ಯಾಪಾರ ಮಾಡುವಂತರು ಕೂಡ ಶಿಫ್ಟ್ ಮಾಡಿ ಅದು ಗೊಂದಲ ಕೂಡ ಆಗಿತ್ತು. ಎಲ್ಲವೂ ಕೂಡ ನಿಮ್ಗೆ ನೆನಪಿದೆ. ಬರೋಬ್ಬರಿ 2 ತಿಂಗಳ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ಈ ರಾಜಧಾನಿಯನ್ನು ಬಿಟ್ಟು ಮೈಸೂರಿಗೆ ಶಿಫ್ಟ್ ಆಗ್ತಾರೆ. ಅಂದ್ರೆ ಎಲ್ಲವೂ ಫಿಕ್ಸ್ ಆಗಿದೆ ಇಲ್ಲಿ. ಸಿದ್ದರಾಮಯ್ಯನವರು ಕೇವಲ ಮೈಸೂರಿಗೆ ಮಾತ್ರ ಇರ್ತಾರೆ. ಮೈಸೂರಿಗೆ ಶಿಫ್ಟ್ ಆಗಿ ತಮ್ಮ ನಿವೃತ್ತಿ ಅಥವಾ ತಮ್ಮ ಮುಸ್ಸಂಜೆ ವೇಳೆಯನ್ನು ಅಲ್ಲಿ ಕಳೀತಾರೆ. ಹಾಗಾಗಿ ಅದಕ್ಕೊಂದು ಬೇಕಾದ ವ್ಯವಸ್ಥೆಯನ್ನು ಸಿದ್ದರಾಮಯ್ಯವರು ಸ್ವತಃ ತಾವೇ ಮಾಡ್ಕೊಂಡಿದ್ದಾರೆ. ಅವ್ರು ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟೋದಾಗ್ಲಿ, ಮನೆ ಕಟ್ಟೋದಾಗ್ಲಿ ಅಂತ ಪ್ಲಾನಿಂಗ್ ಹೋಗ್ದವರೇ ಅಲ್ಲ ಮತ್ತು ಆಸ್ತಿಯನ್ನ ಅಂತ ಬೇಕಂತ ಆಸೆ ಬರುಕರಾಗಿ ಮಾಡ್ಕೊಂಡವರಲ್ಲ. ಆದ್ರೂ ಕೂಡ ತಮ್ಮ ಮುಸ್ಸಂಜೆ ವೇಳೆಗೆ ಒಂದು ಮನೆ ಇರಲಿ ಅಂತ ದೊಡ್ಡದಾದ ಮನೆಯನ್ನ ಕಟ್ಟಿಸಿದ್ದಾರೆ. ಕೇವಲ ಒಂದೆರಡು ತಿಂಗಳ ಅವಧಿಯಲ್ಲಿ ಅದು ಗೃಹ ಪ್ರವೇಶಕ್ಕೆ ರೆಡಿಯಾಗತ್ತೆ. ಅಷ್ಟರ ವೇಳೆಗೆ ತಮ್ಮ ಸಿಎಂ ಪಟ್ಟವನ್ನೇ ಬಿಟ್ಕೊಡ್ಬೇಕಾಗ ಬರುತ್ತಲ್ಲ. ಹಾಗಾಗಿ ನನ್ನ ರಾಜಕಾರಣ ಏನಿದ್ರು ಕೇವಲ ನನ್ನ ಇನ್ನುಳಿದ ವರ್ಷ ಇದೆ, 2-2.5 ವರ್ಷದಲ್ಲಿ MLA ಆಗಿ ನಾನು ತನ್ನ ಕ್ಷೇತ್ರ ಜನರ ಅಭಿವೃದ್ಧಿಯನ್ನು ಮಾಡಬೇಕಾಗಿದೆ. ಆನಂತರ ತಾನು ಇಲೆಕ್ಷನ್ ನಿಲ್ಲೋದಿಲ್ಲ. ಹಾಗಾಗಿ ತನ್ನ ನಿವೃತ್ತಿ ಜೀವನವನ್ನ ಮೈಸೂರಲ್ಲಿ ಕಳೆಯೋದಕ್ಕೋಸ್ಕರ ದೊಡ್ಡದಾದಂಥ ಮನೆಯನ್ನ ಕಟ್ಟಿಸಿ ಅಲ್ಲಿ ಮಕ್ಕಳು, ಮೊಮ್ಮಕ್ಕಳು, ತನ್ನ ಕುಟುಂಬ ಜೊತೆ ಇರ್ಲಿಕ್ಕೆ ಎಲ್ಲವೂ ಪ್ಲಾನ್ ಆಗಿದೆ. ಈ ಎಲ್ಲ ಪ್ಲಾನ್ DKಶಿ ಅವರಿಗೆ ಗೊತ್ತಿದೆ. ಹಾಗಾಗಿ ಯಾರು ಏನೇ ಬಡ್ಕೊಂಡ್ರು, ಸಿಎಂ ಆಪ್ತವಲಯ ಏನೇ ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ಸಿದ್ದರಾಮಯ್ಯನವರ ನಂತರ ನಾನು ಮುಖ್ಯಮಂತ್ರಿ ಆಗ್ತೇನೆ. ಸಿದ್ದರಾಮಯ್ಯನವರ ಬಜೆಟ್ ಇದೆಯಲ್ಲ, ಇದು ನಿನ್ನೆ ಮಂಡನೆ ಮಾಡಿದಂತ ಅವರ ವೈಯಕ್ತಿಕವಾಗಿ ದಾಖಲೆಯ 16ನೇ ಬಜೆಟ್ ಇದೆಯಲ್ಲ, ಅದು ಅವರ ಕೊನೆಯ ಬಜೆಟ್ ಆಗತ್ತೆ. ಹಾಗಾಗಿ ಇನ್ನು ಮುಂದೆ 2026ರ ಮಾರ್ಚ್ ವೇಳೆಗೆ ನಾನೇ ಬಜೆಟ್ ಮಂಡನೆ ಮಾಡ್ತೇನೆ ಎನ್ನುವ ಒಂದು ಖುಷಿಯ ವಿಚಾರವನ್ನ ಪರೋಕ್ಷವಾಗಿ ಯಾರಿಗೂ ತಿಳಿದಂತೆ ಹೇಳಿದ್ದು ಡಿಕೆ ಶಿವಕುಮಾರ್ ಅವರ ಜಾಣತನ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗತ್ತೆ. ಹಾಗಾಗಿ ಯಾವುದೇ ಮುಜುಗರವಿಲ್ಲದೆ, ಯಾವುದೇ ಹಿಂಜರಿಕೆ ಇಲ್ಲದೆ ತಾನು ಆಡಿದಂತ ಮಾತನ್ನ ನೋಡಿದ್ರೆ, ಅಂದ್ರೆ ಡಿಕೆ ಶಿವಕುಮಾರ್ ಅವರು ಆಡಿದ ಮಾತನ್ನ ನೋಡಿದ್ರೆ ಯಾರು ಕೂಡ ನಮಗೆ ಪ್ರತೀಕಾರವನ್ನ ಅಥವಾ ಪ್ರತಿಭಟನೆ ಒಡ್ಡಬಾರ್ದು ಮತ್ತು ತಮ್ಮ ವಿರುದ್ಧ ಕತ್ತಿ ಮಸಿಬಾರ್ದು. ಹಾಗಾಗಿ ತನ್ನಲ್ಲಿ ಬಚ್ಚಿಟ್ಟಂತ ಏನೆಲ್ಲ ಶಬ್ದಗಳಿದೆಯಲ್ಲ ಎಲ್ಲವನ್ನೂ ಉಪಯೋಗಿಸಿಕೊಂಡು ಸಿದ್ದರಾಮಯ್ಯನವರ ಬಜೆಟ್ ಅನ್ನ ಹೊಗಳಿದ್ದೇ ಹೊಗಳಿದ್ದು, ಹೊಗಳಿದ್ದೇ ಹೊಗಳಿದ್ದು. ಅದರ ಹಿಂದೆ ಡಿಕೆ ಶಿವಕುಮಾರ್ ಅವರ ಒಂದು ಚಾಣಕ್ಯ ಬುದ್ಧಿ ಕೂಡ ಅಡಗಿದೆ. ಅದೇನಂದ್ರೆ, ಈಗಾಗಲೇ ಹೇಳಿದಂತೆ ಡಿಕೆ ಶಿವಕುಮಾರ್ ಅವರು ಇದೇ 2025ರ ನವೆಂಬರ್ ವೇಳೆಗೆ ಸಿಎಂ ಆಗಿ ಪದಗ್ರಹಣ ಆಗುವ ವೇಳೆಗೆ ಯಾರು ಕೂಡ ನನ್ನ ಸಿಎಂ ಪಟ್ಟಕ್ಕೆ ಕತ್ತಿ ಮಸಿಬಾರದು, ಅಡ್ಡಗಾಲು ಹಾಕಬಾರದು ಎನ್ನುವ ದೃಷ್ಟಿಯಿಂದ ಈ ಹೇಳಿಕೆ ಮುಖಾಂತರ ಸಿಎಂ ಆಪ್ತ ವಲಯದವರನ್ನು ಕೂಡ ಸಂತೈಸುವ ಮೂಲಕ ದೊಡ್ಡ ಪ್ಲಾನ್ ಹಾಕೊಂಡಿದ್ದು ನೋಡಿದ್ರೆ ಆ ಪ್ಲಾನ್ ಹಿಂದಿನ ಅರ್ಥ ಎಲ್ರಿಗೂ ಅರ್ಥ ಆಗುತ್ತೆ ಅನ್ನೋದು ನಮ್ಮ ಈಗಿನ ವಿಶೇಷ ಆಗಿದೆ. ನೋಡ್ತಾ ಇರಿ Centre Point Kannada YouTube channel.